ಸೆಕೆಂಡ್ ಐಕಾನ್ ಪ್ಲೇಯರ್ ದಾವೂದ್ ರವರು, ಐಕಾನ್ ಪ್ಲೇಯರ್ ಆದಂತಹ ಇಜಾಜ್ ರವರು ಪ್ರಥಮ ರೈಡ್ ಅನ್ನು ತೆಗೆದುಕೊಂಡು HAMCHE warriors ತಂಡದ ಅಂಕಣದಲ್ಲಿ ಕಾದ್ನುಡುವ.
फिरता नहीं लोग मारे नहीं, लंबे लंबे आता है।
ಒಂದು ಅಂಕ GK warriors ತಂಡಕ್ಕೆ.
कमान आरके
HAMCHE warriors ತಂಡದ ಆಟಗಾರ ನಂಬರ್ 5 ಜೆರ್ಸಿ ಆಟಗಾರ.
एसके
ಮತ್ತೊಂದು ಅಂಕ GK warriors ತಂಡಕ್ಕೆ. ಸುಶೀಲ್ ಅವರ ಅನುಪಸ್ಥಿತಿ ಇಲ್ಲಿ ಕಾಡ್ತಾ ಇದೆ ನೋಡಿ HAMCHE warriors ತಂಡಕ್ಕೆ.
सुब्बू एसके नंबर 5 फैली के मारी। ए तर साला क्या दिख रे ये उनकी अक्कल रे
ಮತ್ತೊಂದು ಈಗ HAMCHE warriors ತಂಡ ಖಾತೆಯನ್ನ ಪ್ರಾರಂಭಿಸಿದೆ.
सलीम
ಖಾದ್ರಿ ಅವರಿಗೆ ಪಂದ್ಯದಲ್ಲಿ ಸಜ್ಜರಾದ HAMCHE warriors ತಂಡ. ಈಗ ಶಫಿ ಶೇಖ್ ಸುಫಿಯಾನ್ ಕಾಂಟ್ರಾಕ್ಟರ್ಸ್ ಮುಖ್ಯ ಅತಿಥಿಗಳಾಗಿ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಸಂಘಟನಾ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಮಾಡ್ತಾ ಇದ್ದೀವಿ.
इसे फली से इस पे मारता था परसों मारता था क्या दिखतो।
ಶಫಿ ಅಹಮದ್ ಸುಫಿಯಾನ್ ಕಾಂಟ್ರಾಕ್ಟರ್ಸ್ ಯಲ್ಲಾಪುರ.
आ सलीम आसा।
ಮತ್ತೊಮ್ಮೆ ಇಜಾಜ್ ಶೇಖ್ ರವರು ತಮ್ಮ ದಾಳಿಯನ್ನು ತೆಗೆದುಕೊಂಡು ಎರಡು ತಂಡಗಳು ಸಮಬಲವನ್ನು ಸಾಧಿಸಿಕೊಳ್ತಾ ಇಜಾಜ್ ರವರು ಕಮೆಂಟ್ ಅನ್ನ ಮಾಡಿದ್ದಾರೆ. 2 ಅಂಕಗಳಿಂದ ನಿರ್ಣಾಯಕರು ಹೇಳಿದ್ದು.
Time out, time out sir. Sir
time out ಯಾರು?
ಒಂದ್ ನಿಮಿಷ ಸರ್. ವಿಜಯಣ್ಣ, ಮೊದ್ಲ ಟೈಮ್ not ತಗೊಂಡಿವಿ.
ಯಾರ ಕಡೆ ಕೇಳಿದ್ರಿ?
ನಿಮ್ ಕಡೆನೆ ಕೇಳಿವೆ.
ನೋ ರೈಡ್ ಇಲ್ಲಿ ಎಂಟ್ರಿ ಆದ್ಮೇಲೆ ಕೇಳಿ ನೀನ.
ಅಲ್ಲ, ಮೊದ್ಲೇ ಕೇಳಿನಣ್ಣ.
ಅದು ಪರ್ಸೂಟ್.
ಏ ಪರ್ಶೂಟ್ ಆಗೈತೆ, ಪರ್ಶೂಟ್ ಆಗೈತಿ, ಪರ್ಶೂಟ್ ಆಗಿ ಅವ್ನಿಗೆ ಮುಟ್ಬಿಟ್ಟ ಅಂತ ಕೇಳಂಗ. ಅವ್ನ್ ಕೇಳವಂಗ ಮುಟ್ಟ್ಯಾನ.
ಮೊದ್ಲ ಟೈಮ್ ಔಟ್ ಕೇಳೇನಿ.
ನನಗ ಅವ್ ಪರ್ಶೂಟ್ ಮುಟ್ಟಿದ ಮ್ಯಾಗ ನೀ ಟೈಮ್ ಔಟ್ ಅಂದಿ ನಂಗ.
ಅಲ್ಲ, ನಾ ಅವ್ನು ಫಸ್ಟ್ ರೈಡ್ ಪಾಸ್ ಅದ ಅವಾಗ ಮಾಡ್ಬೇಕಾದ್ರೆ ಕೇಳೇನಿ.
ಪರ್ಶೂಟ್ ಇದ್ದಾಗ ಹೆಂಗ್ ಕೊಡ್ಲಿ?
100% ಇಲ್ಲ.
GK ತಂಡದ ಆಟಗಾರ ಫೈರೋಜ್ ಹಿಂದಿನ ದಾಳಿಯಲ್ಲಿ ಒಂದು ಅಂಕವನ್ನು ಪಡೆಯಲು ಸಫಲರಾಗಿದ್ದು, ಈಗ ಏನ್ ಮಾಡ್ತಾರಂತ ಕಾದ್ ನೋಡುವ.
कोंकणा देखा तू मौलिन तू हांव आसा.
ಯಾವುದೇ ಅಂಕ ಇಲ್ಲ ಮರಳಿಗುಡಿಗೆ. HAMCHE warriors ತಂಡದ ಆಟಗಾರ 5 ನಂಬರ್ ಜೆರ್ಸಿ ಆಟಗಾರ ದಿನೇಶ್.
जाऊ दे पडायला जाते गॅरंटी जाऊ दे पडायला जाते.
ಇದರ ನಂತರ ನಡೆಯುವ ಪಂದ್ಯ ಈ ರೀತಿ ಇದೆ ನೋಡಿ. ಕೋಣೆ ಮನೆ warriors ಮತ್ತು ಸೂಪರ್ ರೈಡರ್ಸ್. GK warriors ತಂಡ ಒಂದು ಅಂಕ. ಕೋಣೆ ಮನೆ warriors versus super Riders, ತಮಗೆ ಇದು ಮೊದಲನೆಯ ಕರೆ.
सलम्या चालू पुरे તમારે કે બધું મારું
ನರ್ಸಿಂಗ್ ಕೋಣೆಮನೆ ಮಾಲೀಕತ್ವದ ತಂಡ ಕೋಣೆಮನೆ warriors ಮತ್ತು ಸಚಿನ್ ನಾಯ್ಕ್ ಮಾಲೀಕತ್ವದ ತಂಡ ಸೂಪರ್ ರೈಡರ್ಸ್, ತಮಗಿದು ಮೊದಲನೇ ಕರೆ. ತಾವು ತಮ್ಮ ತಂಡವನ್ನ ರೆಡಿ ಮಾಡಿಕೊಂಡು ವೇದಿಕೆ ಹತ್ತಿರದಲ್ಲಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಈಗ HAMCHE warriors ತಂಡದ ಆಟಗಾರ ರಶೀದ್ GK warriors ತಂಡದ ಅಂಕಣದಲ್ಲಿ 3 ನಂಬರ್ ಜೆರ್ಸಿ ಆಟಗಾರ ಬಲಿಷ್ಠ ಆಟಗಾರ ರಶೀದ್ ರವರು ಕಾದ್ ನೋಡುವ ತಮ್ಮ ತಂಡಕ್ಕೆ ಎಷ್ಟು ಅಂಕವನ್ನ ಕೊಡುಗೆಯಾಗಿ ನೀಡ್ತಾರಂತ. ಯಾವುದೇ ಅಂಕವಿಲ್ಲ. ಪರ್ಸೂಟ್ ಮಾಡಿದ್ದಾರೆ ಇಜಾಜ್ ರವರು, ಅಪೀಲ್ ಅನ್ನ ಮಾಡ್ತಾ ಇದ್ದಾರೆ. ಕಾದ್ ನೋಡಬೇಕು ನಿರ್ಣಾಯಕರು ಯಾವ ಒಂದು ನಿರ್ಣಯವನ್ನ ನೀಡ್ತಾರಂತ.
मारायला
ಔಟ್ ಅಂತ ನಿರ್ಣಾಯಕರು ನಿರ್ಣಯವನ್ನು ನೀಡಿದ್ದಾರೆ. ಈ ಮೂಲಕ ಮತ್ತೊಂದು ಅಂಕ GK warriors ತಂಡಕ್ಕೆ. 6-3. GK warriors ತಂಡ 6, HAMCHE warriors 3. Sushil ಅವರ ಅನುಪಸ್ಥಿತಿ ಇಲ್ಲಿ ನಮಗೆ ಕಂಡು ಬರ್ತಾ ಇದ್ದು. First half first time out HAMCHE warriors ತಂಡ.
ಗಡಿ ಮನಿಗ್ ಗಲ್ಲಿ ಮನಿಗ್ या देखा जरा असं
warriors ತಂಡ ಇಜಾಜ್ ರವರು ಮತ್ತೊಮ್ಮೆ ದಾಳಿಯನ್ನು ತೆಗೆದುಕೊಂಡು ಕಾದ್ ನೋಡುವ.
मैं चज्जा लेता था शिक्का में लौटे चीजें आराम बोल को सुब्बी आराम लेता था मैं 150 रुपये आता था तू
ಲೈನ್ ಅಂಪೈರ್ ಸ್ವಲ್ಪ ಕಾಣ್ತಾ ಇಲ್ಲ. ಇದ್ದಾರೆ ಸರಿ.
हांव दिता का कोंकणी शिकाय सलम्याकी रात दिता रा हांव
ತಳ್ಳನೆಯ ಉದ್ದನೆಯ ಆಟಗಾರ ಇಜಾಜ್, ಚುರುಕಿನ ದಾಳಿಗಾರ ಇಜಾಜ್ ರವರು ಈ ಬಾರಿ ಯಾವುದೇ ಅಂಕವಿಲ್ಲ ಮರಳಿಗುಳಿಗೆ.
Third raid, third raid ನೋಡ್ರಿ, third raid do or die. HAMCHE warriors ತಂಡಕ್ಕೆ ಕರೋ ಯಾ ಮರೋ, ಅಂಕವನ್ನ ಪಡೀರಿ, ಇಲ್ಲಾದ್ರೆ ಗೂಡಿನಿಂದ ಹೊರ ನಡೀರಿ.
ना खिलानो का
ಬ್ಲೇಮ್ ಮಾಡಿದ್ದಾರೆ HAMCHE warriors ತಂಡದ ಆಟಗಾರ. ಅಂಕ ಪಡೆಯುವುದರಲ್ಲಿ ಸಫಲ HAMCHE warriors ತಂಡ. ಚಾಲು. ಈ ತಂಡದ ನಿರ್ಣಾಯಕರಾಗಿ CK Vijay Kumar sir ಮತ್ತು ಉತ್ತಮವಾದ ರೈಡ್ ಆಗಿತ್ತಿದು
Salim is back. <laughs>
ನೋಡಿ. ಇದಾದ ನಂತರ ಕೋಣೆ ಮನೆ ವಾರಿಯರ್ಸ್ ಮತ್ತು ಸೂಪರ್ ರೈಡರ್ಸ್ ತಮಗೆ ಇದು ಎರಡನೆಯ ಕರೆ ಆಗಿರುತ್ತೆ. ದಾವೂದವರು ಉತ್ತಮವಾಗಿ ಟ್ಯಾಕಲ್ ಅನ್ನ ಮಾಡುವುದರ ಮೂಲಕ ಮತ್ತೊಂದು ಅಂಕವನ್ನ ತಮ್ಮ ತಂಡಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನೆಲ್ಸನ್ ಅವರು ಹಿಡಿಯಲು ಸಫಲ. ಈಗ ಐಜಾಜ್ರವರು ಮತ್ತೊಮ್ಮೆ HAMCHE warriors ತಂಡದ ಅಂಕಣದಲ್ಲಿ. GK warriors 7, HAMCHE warriors 5, 2 ಅಂಕಗಳ ಮುನ್ನಡೆಯಲ್ಲಿ GK warriors ತಂಡ.
इतना नीचे चलो, पीछे पीछे मारो, चल फॉलो फॉलो मारो
ಯಾವ ಉತ್ತಮವಾದ ಹಿಡಿತ ಇಲ್ಲಿ. ರೈಟ್ ರಾವ್ ಒಂದು ಅಂಕ. ಸಮಬಲದ ಹೋರಾಟ. 2-2 ಟೈಮ್ ಔಟ್ ಮುಕ್ತಾಯವಾಗಿದೆ ನೋಡಿ. ಎರಡು ತಂಡದ ಆಟಗಾರರು ತಮಗೆ ಯಾವುದೇ ರೀತಿಯ ಟೈಮ್ ಔಟ್ ಇರುವುದಿಲ್ಲ. Your time out is over. Subhash line number
मारो गया।
Dinu HAMCHE warriors ತಂಡದ 5 ನಂಬರ್ ಜೆರ್ಸಿ ಆಟಗಾರ. ಉತ್ತಮವಾದ ಫುಟ್ವರ್ಕ್ ಅನ್ನು ಹೊಂದಿರುವಂತಹ ಆಟಗಾರ ದೀನು, ಯಾವುದೇ ಅಂಕವಿಲ್ಲ. ಸಮಬಲ ಸಾಗ್ತಾ ಇರುವಂತಹ ಎರಡು ತಂಡದ ಸ್ಕೋರ್ 7-7. ಥರ್ಡ್ ರೈಡ್ ನೋಡಿ, HAMCHE warriors third raid. ಕರೋ ಯಾ ಮರೋ, ಥರ್ಡ್ ರೈಡ್. ದೌದ್ರಲ್ಲಿ ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ರು, ಹಿಡಿಯುವಲ್ಲಿ ಸಫಲರಾದರು. ಹರೀಶ್ ಮತ್ತು ಸುಬ್ಬುರವರ ಒಳ್ಳೆಯ ಸಪೋರ್ಟ್ ಬಂತು, ಹಾಗಾಗಿ ಈ ಒಂದು ಟ್ಯಾಕಲ್ ಸಫಲವಾಯಿತು.
ಸೆಕೆಂಡ್ ರೈಡ್ ವಾಪಸ್.
8-7, ಒಂದು ಅಂಕದ ಮುನ್ನಡೆ GK warriors ತಂಡ. ಈಗ GK warriors ತಂಡದ ಆಟಗಾರ ದಾವೂದ್ರವರು HAMCHE warriors ತಂಡದ ಅಂಕಣದಲ್ಲಿ.
Half time, change the court. GK warriors 1 point lead. Nelson.
Kashim Sab.
Sushil ಅವರ ಅನುಪಸ್ಥಿತಿಯಲ್ಲಿ ಒಳ್ಳೆಯ ಆಟದ ಪ್ರದರ್ಶನವನ್ನು ಮಾಡಿದಂತಹ ಉಳಿದ ಆಟಗಾರರು. 6 ನಂಬರ್ ಜೆರ್ಸಿ ಆಟಗಾರ, ಯಾವುದೇ ಅಂಕ ಇಲ್ಲ, ಮರಳಿಗುಡಿಗೆ. ಈಗ ಫೈರೋಜ್, ನಂಬರ್ 77, ಹಳಿಯಾಲ್ ಮೂಲದ ಆಟಗಾರ ಫೈರೋಜ್, ಒಂದು ಚುರುಕು ದಾಳಿಯ ಆಟಗಾರ. ಶಾಂತ ರೀತಿಯಿಂದ ಎರಡೂ ತಂಡದ ಆಟಗಾರರ ಪ್ರದರ್ಶನ. ಸಮಬಲದಲ್ಲಿ ಸಾಗುತ್ತಿರುವಂತಹ ಎರಡು ಅಷ್ಟೇ. 2 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಿದೆ GK warriors ತಂಡ.
बस की मागे आई जब बस की मागे आते का मैं बोलता
ನಾವು ಹೇಳ್ತೀವಿ.
लांबुरे
4 ನಂಬರ್ ಜೆರ್ಸಿ ಆಟಗಾರ ಇಚ್ಚು.
गीता है कोकणी कोकणी शिकले काय नाही
ನೆಲ್ಸನ್, 6 ನಂಬರ್ ಜೆರ್ಸಿ ಆಟಗಾರ ನೆಲ್ಸನ್. ಥರ್ಡ್ ರೈಡ್ ನೋಡಿ, GK warriors ತಂಡದ third raid, do or die.
पाटला नाही.
ಕರೋ ಯಾ ಮರೋ. ಒಳ್ಳೆಯ ಸಪೋರ್ಟ್ ಸಲೀಂ ರವರ ಟ್ಯಾಕಲಿಗೆ ನೆಲ್ಸನ್ ಮತ್ತು ರಶೀದ್ ರವರ ಒಳ್ಳೆಯ ಸಪೋರ್ಟ್ ಇಂದಾಗಿ ಈ ಒಂದು ಟ್ಯಾಕಲ್ ಸಫಲ ಆಯಿತು.
ಆ
8-9, ಉತ್ತಮವಾದ ಹಿಡಿತ ಇಲ್ಲಿ.
ಆ SK is back.
10-8.
हमारे मैच बोला मेला you serious next is.
ಓಹ್, ಒಳ್ಳೆಯ ಟ್ಯಾಕಲ್ ಇದು ಸಲೀಂ ಅವರಿಂದ. ಹಾಗೆ ಒಳ್ಳೆಯವಾದ ಒಂದು ಸಪೋರ್ಟ್ ಕೂಡ ಎಲ್ಲ ಆಟಗಾರರಿಂದ. ಹಾಗಾಗಿ ಒಂದು ಪ್ರಕಾಶ್ ಈ ಒಂದು ಟ್ಯಾಕಲಿನ
ए ए बैला मेरा ओ ए
9-10, ಕೇವಲ ಒಂದು ಅಂಕದ ಮುನ್ನಡೆ GK warriors ತಂಡ.
हमारा गर्मी क्या है नहीं, हमारा गर्मी
ಎರಡು ತಂಡದ ಆಟಗಾರರು ಉತ್ತಮವಾದ ಆಟವನ್ನು ಪ್ರದರ್ಶನ ಮಾಡ್ತಾ ಮತ್ತೊಮ್ಮೆ ಒಂದು ಒಳ್ಳೆಯ ಹಿಡಿತ ಅಲ್ಲಿ ಸಲೀಂ ರವರಿಂದ. ಒಳ್ಳೆಯ ಕಾಂಬಿನೇಷನ್ ಟ್ಯಾಕಲ್ ಅಂತ ಹೇಳ್ಬಹುದು ಇಲ್ಲಿ.
ये मार डाला शड्डो
ಸಮಬಲದ ಹೋರಾಟ 10-10. Second half first time out GK warriors.
फिर अंदर है कि बाहर है? ए जाए अभी अंदर जगह बाहर नहीं ये कौन रे
Kone Mane warriors versus super raiders.
दाऊदा क्या फिर ना देख
Narasimha Kone Mane ಮಾಲೀಕತ್ವದ ತಂಡ ಕೋಣೆ ಮನೆ warriors ಹಾಗೂ ಸಚಿನ್ ನಾಯ್ಕ್ ನಾಯ ಮಾಲೀಕತ್ವದ ತಂಡ ಸೂಪರ್ ರೈಡರ್ಸ್. ಎರಡು ತಂಡ ಈಗಾಗಲೇ ಆಟ ಮುಕ್ತಾಯದ ಹಂತದಲ್ಲಿದೆ. ತಾವು ದಯವಿಟ್ಟು ತಮ್ಮ ತಂಡವನ್ನು ಅಣಿ ಮಾಡಿಕೊಂಡು ರೆಡಿಯಾಗಿರಬೇಕು.
स्कोर करता है 10-10 है मैच है ना अभी आज में
ಎರಡು ತಂಡಗಳು ಸಮಬಲವಾದ ಆಟದ ಪ್ರದರ್ಶನವನ್ನು ನೀಡ್ತಾ ಪ್ರೇಕ್ಷಕರು ಕೂಡ ಯಾವ ಕಡೆ ಈ ಒಂದು
इतना बारता देगा
ಥರ್ಡ್ ರೈಡ್ ನೋಡಿ. HAMCHE warriors ತಂಡಕ್ಕೆ do or die, do or die raid ಅನ್ನು ತೆಗೆದುಕೊಂಡು ನೆಲ್ಸನ್ ರವರು.
कौन नेला नाचरस में ना
4 ಜನ ಆಟಗಾರರಲ್ಲಿ ಕಾದ್ ನೋಡುವ ಬಲವಾದ ಪ್ರಯತ್ನ ಒಂದು ಹರೀಶ್ ರವರಿಂದ ಉತ್ತಮವಾದ ಕವರ್, ಅಷ್ಟೇ ಉತ್ತಮವಾದ ಲೈನ್ ಅಂಪೈರ್ ಏನು. 11-11 ಸಮಬಲದಲ್ಲಿ. ಲಾಸ್ಟ್ 5 ನಿಮಿಷ ನೋಡಿ, ಕೊನೆ 5 ನಿಮಿಷದ ಆಟ ಮಾತ್ರ ಬಾಕಿ. ಎರಡು ತಂಡದ ನಾಯಕರು ತಮ್ಮ ಗಮನಕ್ಕೆ. ಕಮಿಟಿಯವರು ಸ್ವಲ್ಪ ಯಾರಾದ್ರೂ ಬರ್ರಿ ಇಲ್ಲಿ. ಪ್ರಕಾಶ್, ಸಂತೋಷ್ ರವರು ಇಲ್ಲಿ, ನೀವಿಬ್ರು ಇಲ್ಲಿ ಬರ್ಬೇಕು ಸ್ವಲ್ಪ, ನಿಮ್ಗೆ ಕರೀತಾ ಇದ್ದಾರೆ.
ಸೆಕೆಂಡ್ ಟೈಮ್ ಔಟ್ ತೆಗೆದುಕೊಂಡು ಮಾತ್ರ ತಾವು
इतना फायदा मार गारंटी। हाँ सिद्धि ने
ಪ್ಲೇಯರ್ ಅನ್ನ ಬದಲಾವಣೆಯನ್ನ ಮಾಡ್ಕೋಬಹುದು. ಸೆಕೆಂಡ್ ರೈಡ್ ಫೈರೋಜ್ ಅವರು. Second half second time out. GK warriors ತಮಗೆ ಇದು ಕೊನೆಯ ಟೈಮ್ ಔಟ್ ಆಗಿರುತ್ತೆ. ಒಂದು ಅಂಕದ ಮುನ್ನಡೆಯಲ್ಲಿ GK warriors ತಂಡ.
इंजेक्शन मार लेने क्या क्या बोलूं मैं? <laughs> तुम इधर राइट राइडर आने गई।
ಥರ್ಡ್ ರೈಡ್ HAMCHE warriors ತಂಡಕ್ಕೆ do or die.
को यो कौन है, यो कौन है, लीड कौन है? सुबह का सुबह महिला के मारता देखा।
Deenu do or die raid ಅನ್ನು ತೆಗೆದುಕೊಂಡು ದೀನು ಕಾದ್ ನೋಡುವ. ಎರಡು ತಂಡದ ಆಟಗಾರರಿಗೆ
सिकंदर है तुम्हारा
ಟೈಮ್ ಔಟ್ ಈಗ ಮತ್ತೆ ತಾವು ತಮಗೆ ಮತ್ತೆ do or die ಕಾದ್ ನೋಡುವ.
अरे वो आया था।
ಈ ಒಂದು ಟ್ಯಾಕಲ್ ಮಾಡೋದ್ರ ಮುಖಾಂತರ ಒಂದು ತಂಡ ಒಂದು ಅಂಕ ಕಡಿಮೆ ಮಾಡಿಕೊಳ್ತಾರೋ ಅಥವಾ ಕೊನೆಯ 2 ನಿಮಿಷ ನೋಡಿ.
क्या
ಎರಡು ತಂಡದ ನಾಯಕರೇ ತಮಗೆ ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ.
चटे मार, चटे मार दे। हाँ, आरके is back.
ಮತ್ತೊಂದು ಅಂಕ GK warriors ತಂಡಕ್ಕೆ, 3 ಅಂಕದ ಮುನ್ನಡೆ. 14-11 in favour of GK warriors ತಂಡ. 3 ಅಂಕದ ಹಿನ್ನಡೆಯನ್ನ ಸಾಧಿಸ್ತಾ ಇರುವಂತಹ HAMCHE warriors ತಂಡ. ರೈಡರ್ ಸೈಡ್ ಲಾಬಿ ಟಚ್ ಅನ್ನ ಮಾಡಿ ಸ್ವತಃ ತಾವೇ ಒಂದು ಅಂಕವನ್ನ ಗಿಫ್ಟ್ ಆಗಿ GK warriors ತಂಡಕ್ಕೆ ನೀಡಿದ್ದಾರೆ HAMCHE warriors ತಂಡದ ಆಟಗಾರ.
इसे भैया दो जन शिव खाली जाना मेरे को भी, दो जन खाली खाली जाना नहीं। लास्ट को दो पंडा जा पड़ते, दो दो तीन तीन।
ಕೊನೆಯ 1 ನಿಮಿಷ ನೋಡಿ, ಲಾಸ್ಟ್ 1 ಮಿನಿಟ್. HAMCHE warriors ತಂಡದ ಆಟಗಾರರ ಗಮನಕ್ಕೆ. HAMCHE warriors ತಂಡ ಈಗ ಸ್ಕೋರ್ ಈ ರೀತಿ ಇದೆ ನೋಡಿ, 15-11, 4 ಅಂಕದ ಮುನ್ನಡೆಯಲ್ಲಿ GK warriors ತಂಡ ಮುನ್ನಡೆಯನ್ನು ಸಾಗಿಸ್ಕೊಳ್ತಾ ಇದೆ.
ಕೋನೇಗೌಡ ಆದಂತಹ 4 ನಂಬರ್ ಜೆರ್ಸಿ ಆಟಗಾರ ರೈಡರ್ ಔಟ್.
असलम क्या यहाँ जावे जा हम भैया, तेरे प्लेयर का लक्षण ही नहीं।
ಆಲ್ ಔಟ್ ಪಡೆಯುವಲ್ಲಿ ಸಫಲರಾಗಿದೆ GK warriors ತಂಡದ ಆಟಗಾರರು.
गेम को तो हारी
19-11.